ಈಗ ಈಗ ಬನ್ನಿ ಸಚಿವರೇ ನೀವು ಬರೋದೇ ಲೇಟ್ ಬಂದ್ರೆ ಅಲ್ಲಿ ನಿಂತರ ಆಗ್ತದ ಬಂಗಾರಪ್ಪ ಕೂತ್ಕೋಲ್ಲ ಇವ್ರೆ ಅಧ್ಯಕ್ಷರೇ ಸನ್ಮಾನ್ಯ ಅಧ್ಯಕ್ಷರೇ ಅರಳು ಸರ್ಕಾರ ನೋಡ್ರಿ ಅಧ್ಯಕ್ಷ ನೀವು ಕಳಕಳಿಯಿಂದ ಅಧಿವೇಶನ ನಡೀಬೇಕು ಒಳ್ಳೆ ಉದ್ದೇಶದಿಂದ ತಾವು ಮಾಡ್ತಾ ಇದ್ದೀರ ಹೊಸ ಹೊಸ ರೂಲ್ಸ್ ಎಲ್ಲ ಮಾಡ್ತಾ ಇದಾರೆ ಆದರೆ ನಿಮಗೆ ಸ್ಪಂದನೆ ಮಾಡುವಂಥ ಜನ ಯಾರು ರೂಲಿಂಗ್ ಪಾರ್ಟಿ ಅವರು ಅಧಿವೇಶನ ನಡೆಸಬೇಕಾದ್ರೆ ಫಸ್ಟ್ ಅವರು ಸರಿಯಾಗಿ ನಡ್ಕೊಬೇಕು ಮಾಡಲ್ಲಾಗಬೇಕು ಆಡಳಿತ ಪಕ್ಷ ಮಾಡಲ್ಲಾಗಬೇಕು ಇವತ್ತು ಯಾವ ಮಾಡಲ್ಲಾಗಿದ್ದಾರೆ ನೋಡಿ ಒಬ್ಬ ಮಂತ್ರಿಗಳು ಮಂತ್ರಿಗಳು ಇಲ್ಲ ಇಲ್ಲ ಒಂದ್ ಫ್ರಂಟ್ ಬೆಂಚ್ ಯಾರು ಮುಖ್ಯಮಂತ್ರಿ ರಿಪ್ಲೈ ಮಾಡ್ತೀನಿ ಅಂತ ಅರ್ಥ ಹಿಂಗ್ ನಡ್ಕೊಂಡು ಸೀನಿಯರ್ ನಾವು ಮುಕ್ಕಾಲ್ಗೆ ಬಂದು ಕೂತಿದಿರಿ ನಾವೆಲ್ಲ ದಯವಿಟ್ಟು ಬುದ್ಧಿ ಕಲೀಲಿ ಅವ್ರು ಒಂದ್ಸರಿ ಬುದ್ಧಿ ಕಲ್ಸಿ ನೋಡಿ ಬೇರೆ ಕಲಿಯಲ್ಲಾ ದಯವಿಟ್ಟು ಈಗ ಕಾಂಗ್ರೆಸ್ ಅಧ್ಯಕ್ಷ ಹೋಮ್ ಮಿನಿಸ್ಟರ್ ಆಮೇಲೆ ಲಾ ಮಿನಿಸ್ಟರ್ ಇಬ್ರು ಕೌನ್ಸಿಲ್ ಕ್ವಶನ್ ಎರಡು ಕ್ವಶನ್ ಮುಂಚಾರ್ಟ್ ಬಂದಿದ್ದಾರೆ ಮಾಡಿ ಮೂರ್ ಜನವ್ರಿಗೆ ಅಧ್ಯಕ್ಷರೇ ಓದಿ ಯಾರ್ಯಾರು ಇರ್ಬೇಕು ಓದಿ ಹೆಸರಾದಿ ದಯವಿಟ್ಟು ವಿಪ್ ಹೆಸರೋದಿ ಯಾರ್ಯಾರು ಇರಬೇಕು ದಯವಿಟ್ಟು ಸದನದಲ್ಲಿ ಯಾರ್ಯಾರು ಇರಬೇಕು ಹೆಸರು ಐತೆ ನಿಮ್ಮತ್ರ ದಯವಿಟ್ಟು ಓದಿ ಪ್ಲೀಸ್ ದಯವಿಟ್ಟು ಓದಿ ಸುಪಾಧ್ಯಕ್ಷ ವಿಧಾನ ಪರಿಷತ್ ಬಿಟ್ಬಿಡಿ ಈಗ ವಿಪ್ ಅವ್ರೆ ಇಲ್ಲಿ ಬಂದು ಕಥೆ ಹೇಳಿದ್ರೆ ಆಗುದಿಲ್ಲ ಅಲ್ಲಿ ಇಲ್ಲಿ ಬರುವವರು ಬರ್ಬೇಕು ಹೈದರಲ್ಲಿ ಈಗ ಒಂಬತ್ತು ಗಂಟೆ ನಾವು ಹತ್ತು ಗಂಟೆ ಯಾಕೆ ನಾನು ನಿಮ್ ಡೈರೆಕ್ಷನ್ ನಮ್ಮ ಸಭಾನಾಯಕರ ಡೈರೆಕ್ಷನ್ ವಿಪ್ ಇಶ್ಯೂ ಮಾಡಿದೀನಿ ನಾನು ಒನ್ ಅವರ್ ಫೋನ್ ಮಾಡ್ತಾನೆ ಇದೀನಿ ಮಾದಿಯಪ್ಪ ಕೂಡ ಕೌನ್ಸಿಲ್ ನಾಗ ಇದೆ ನಾನು ಫೋನ್ ಮಾಡಿ ಕರ್ಸೆ ಪಾಪ ಅವ್ರು ಬಂದಿದ್ದಾರೆ ನಮ್ಮ ರಾಜಣ್ಣ ಇದಾರೆ ಕಾಪರೇಷನ್ ಮಿನಿಸ್ಟರ್ ಇದಾರೆ ಬಂಗಾರಪ್ಪ ಸಾಕ್ ಸುಧಾಕರ್ ನಾಲ್ಕ್ ಜನ ಮಿನಿಸ್ಟರ್ ಒಂದೇ ದಾರಿ ರಾಜೀನಾಮೆ ಕೊಟ್ಬಿಡು ಯಾರು ರಾಜೀನಾಮೆ ಕೊಟ್ಟು ಮಂತ್ರಿ ಆಗಿ ಬಂದ್ಬಿಡಿ ಸಂಪುಟ ರಾಜೀನಾಮೆ ಅಧ್ಯಕ್ಷರೇ ಹೇಳಿದಾಗ ಕಾಂಗ್ರೆಸ್ ಶಾಸಕರು ಕಳ್ಕೊಂಡಿದ್ದಾರೆ ಸಂಯ ಕಳ್ಕೊಂಡಿದ್ದಾರೆ ಮತ್ತೆ ಸ್ಪೀಕರ್ ಮಾತಿಗೆ ಬೆಲೆ ಕೊಡದೇ ಸ್ಥಿತಿಗೆ ಬಂದಿದ್ದಾರೆ ಅಧ್ಯಕ್ಷರೇ ಆದ್ರಿಂದ ನಿಮಿಷ ಅಡ್ಜನ್ ಮಾಡಿ ಅಧ್ಯಕ್ಷರೇ ಅವರು ಕೇಳಿ ಮಾಡಿ ಒಂದೂರ ಎಂಬತ್ತೇಳು ಕೋಟಿಯಲ್ಲಿ ಹೆಚ್ಚಿನ ಹಣ ಸರಾಯಿ ಖರೀದಿಗೆ ಮಾಡಿದ್ದಾರೆ ಅಂತೇಳಿ ಇಡೀ